ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. 18ನೇ ತಾರೀಕು ಆಗಿದೆ ಶನಿವಾರ. 11 ಗಂಟೆಗೆ ನಮ್ಮ ಮನೆ ಬಿಟ್ಟಿದ್ದೀವಿ. ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಅಲ್ಲಿಂದ ನಾವು ಲೇಪಾಕ್ಷಿಗೆ ಹೋಗಿ ಅಲ್ಲಿ ಎಂಟ್ರೆನ್ಸ್ ಹತ್ರ ಆರ್ಚ್ ಬರುತ್ತಲ್ವ, 20 ಕಿಲೋಮೀಟರ್ಸ್ ಲೇಪಾಕ್ಷಿ ಸಿಗೋಕ್ಕೂ ಮುಂಚೆ ಶ್ರೀವಾರಿ ನಿಲಯ ಅಂತ ಒಂದು ಹೋಟೆಲ್ ಇದೆ. ಅಲ್ಲೇ ಯೂಶ್ವಲಿ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ನಿಲ್ಲಿಸೋದು. ಅಲ್ಲಿ ಲೈಟಾಗಿ ಲಂಚ್ ಮುಗಿಸೋಣ ಅಂತ ನಾವು ಮನೆ ಹೊರಟಾಗ 11, ಈಗ 1 ಗಂಟೆ ಆಗಿದೆ. ಲಂಚ್ನ ಮುಗಿಸಿ ಮತ್ತೆ ನಮ್ಮ ಪಯಣ ಶುರುವಾಗಿದೆ ಟುವರ್ಡ್ಸ್ ಮಂತ್ರಾಲಯ. ನಾವು ಲೇಪಾಕ್ಷಿನ ದಾಟಿ, ಪುಟ್ಪರ್ತಿನ ದಾಟಿ, ಆದೋನಿ, ಗುತ್ತಿ ಹಾಗೂ ಮಂತ್ರಾಲಯ ಇದೇ ಬಸ್ ರೂಟು. ನಾವು ಹೋಗೋದು ಯೂಶ್ವಲಿ ಇದೇ ರೂಟಲ್ಲಿ. ಸೊ ಆನ್ the way ತುಂಬಾ ಸೀನಿಕ್ಕಾಗಿ ಬ್ಯೂಟಿಫುಲ್ ಲ್ಯಾಂಡ್ಸ್ಕೇಪ್ಸ್ ಇದೆ. ನಿಮಗೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಆ ರಾಯರ ದರ್ಶನ ಮಾಡ್ಕೊಂಡು ಬರೋಣ ನನ್ನ ಜೊತೆಗೇನೆ.
ಅಪ್ಪಂಗ ಗಾಡಿ ಓಡ್ಸೋದಂತ ಮಜಾ ಇಲ್ಲ, ನಮಗೆ ಮಲ್ಕೊಳ್ಳೋದಂತ ಮಜಾ ಇಲ್ಲ.
Friends, on the way Mantralaya ಇಲ್ಲೊಂದು ಕಡೆ ಆದೋನಿ ಆದಮೇಲೆ ನಿಲ್ಸಿದ್ದೀವಿ. ಸೊ ನಿಮಗೆ ಹಿಂದೆ ತೋರಿಸ್ತಾ ಇದ್ದೀನಿ. ಸನ್ಸೆಟ್ ಆಗೋ ಟೈಮ್ ಬಂದ್ರೂ ಆಲ್ಮೋಸ್ಟ್ 6 ಆಗ್ತಾ ಬಂತು. ಇನ್ನೂ ನಾವು ಮಂತ್ರಾಲಯ ರೀಚ್ ಆಗಿಲ್ಲ. ಇನ್ನೇನೊಂದು 5 ಕಿಲೋಮೀಟರ್ ಇದೆ ಅನ್ಬೇಕಾದ್ರೆ ಈ ಬ್ಯೂಟಿಫುಲ್ ತೋಟ ಸಿಕ್ತು. ಇಲ್ಲಿ ಚೆಂಡು ಹೂಗಳನ್ನ ಹಾಕಿದ್ರು. ಇನ್ನೂ ಟೈಮ್ ಇದೆ ಅಂದ್ಬಿಟ್ಟು ನಮ್ಗೆ ಈ ಜಾಗ ಇಷ್ಟ ಆಯಿತು ಅಂತ ಇಲ್ಲಿ ಪಿಟ್ ಸ್ಟಾಪ್ನ ಕೊಟ್ಟಿದ್ದೀವಿ. ಸೊ ಅಲ್ಲೋಗಿ ಏನು ಸಿಗುತ್ತೋ ಗೊತ್ತಿಲ್ಲ, ಅಟ್ಲೀಸ್ಟ್ ಇಲ್ಲಾದರೂ ಎಂಜಾಯ್ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ ಬೆಳಗ್ಗೆ 11 ಗಂಟೆಗೆ ಹೊರಟಿದ್ದು ಸ್ನೇಹಿತರೆ ನಾವು. 6 ಗಂಟೆ ಆದರೂ ನಾವು ಇನ್ನೂ ರೀಚ್ ಆಗಿರಲಿಲ್ಲ. ಏರ್ಪೋರ್ಟ್ ರೋಡ್ ಜಾಯ್ನ್ ಆಗೋಕ್ಕೇ ನಮ್ಮ ಮನೆಯಿಂದ 1 ಅವರ್ ಮೇಲೆ ತಗೊಂಡಿದೆ. ಎಸ್, ಆಲ್ಮೋಸ್ಟ್ 6, 6:15, 6:30ಗೆ ನಾವು ಮಂತ್ರಾಲಯ ಎಂಟ್ರೆನ್ಸ್ನ ರೀಚ್ ಆಗಿದ್ದೀವಿ. ನಾವಿನ್ನು ರೂಮ್ಗೆ ಹೋಗಬೇಕು. ಇಲ್ಲಿ ನಮಗೆ ಬಡ್ಜೆಟ್ ಫ್ರೆಂಡ್ಲಿ ರೂಮ್ ಸಿಕ್ತು ಅಂತಲೇ ಹೇಳ್ಬೋದು. ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ರೈಟ್ ಸೈಡಲ್ಲಿ ಒಂದು ದೊಡ್ಡದು ಸುಯೇಂದ್ರ ತೀರ್ಥರದ್ದು ನಿಲಯ ಅಂತ ಬರುತ್ತೆ. 200 ರೂಮ್ಸ್ ತನಕನೂ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇಲ್ಲಿ ಎಂಟ್ರಿ ತಗೊಳ್ತಾ ಇದ್ದೀವಿ. ಸುರೇಂದ್ರ ತೀರ್ಥ ವಿಶ್ರಾಂತಿ ನಿಲಯ ಅಂತ ಏನೋ ಇದೆ. ಇಲ್ಲಿ ತುಂಬಾ budget friendly, AC, non AC ಎರಡೂ ಇದೆ. ಸೊ ನೀವು ಯಾವ್ದು ಬೇಕೋ ಆಪ್ಟ್ ಮಾಡ್ಕೋಬೋದು. ಬಂದು ಬೇಗ ಬೇಗ ಫ್ರೆಶ್ ಅಪ್ ಆಗಿ ನಾವು ದೇವಸ್ಥಾನದ ಕಡೆ ದೌಡಾಯಿಸ್ತಾ ಇದ್ದೀವಿ. ಯಾಕಂದರೆ ಆಲ್ರೆಡಿ ರಥಗಳೆಲ್ಲ ಎಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ 6:30 7 ಆಗೋಗಿತ್ತು ನಾವು ರೀಚೆ ಆಗಿ. ಸೊ ತೇರ್ನೆಲ್ಲ ಎಳೀತಾ ಇದ್ದಾರೆ ನೋಡಿ. ರೂಮ್ ಬಗ್ಗೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಅದು ತುಂಬಾ ಪಾರ್ಕಿಂಗಿಗೆ ಮಾತ್ರ ತುಂಬ ಸ್ಪೇಷಿಯಸ್ ಆಗಿದೆ. ಎಲ್ಲೂ ಈ ಥರ ಇಲ್ಲ. ಬೇರೆ ಕಡೆ ಲಾಡ್ಜಸ್ಸು ಇದೆ, ಬಟ್ ಪಾರ್ಕಿಂಗಿಗೆ ಪ್ರಾಬ್ಲಮ್ ಆಗುತ್ತೆ. ರೂಮ್ಸ್ ಚೆನ್ನಾಗಿರೋದು ಸಿಗ್ಬೋದು, ಬಟ್ ನಿಮಗೆ ಪಾರ್ಕಿಂಗು ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಫೆಸಿಲಿಟಿ ಇದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ದೀಪಾವಳಿ ಹಬ್ಬ ಆಗಿರೋದ್ರಿಂದ ನಾವು ತುಂಬ ಬೇಗನೆ ರೂಮ್ಸ್ನ ಬುಕ್ ಮಾಡಿದ್ವಿ. ಹಾಗೆ ಜನಗಳು ನೋಡಿ, ಅಷ್ಟು ಜನ ಅಂದರೆ ಅಷ್ಟು ಜನ, ಜನ ಜಾತ್ರೆ ಅಂತಲೇ ಹೇಳ್ಬೋದು. ನಮಸ್ಕಾರ ಹಾಕೋಕ್ಕೂ ಜಾಗ ಇರಲಿಲ್ಲ, ಹಾಗಿತ್ತು, ಫುಲ್ಲಿ ಪ್ಯಾಕ್ಟು. ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ, ಇಂದು ಮುಂದಿಲ್ಲೆನಗೆ ನೀ ಗತಿಯೆಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿಸೆನ್ನ ಕರಪಿಡಿ ನಂದ ಕಂದ ಮುಕುಂದೋ, ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಇಲ್ಲಿ ತೇರು ಎಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನನಗೆ ತೇರು ಎಳಿಯೋದು ನೋಡೋದು ಅಂದ್ರೆ ತುಂಬ ಇಷ್ಟ. ಮಂತ್ರಾಲಯದಲ್ಲಿ ತುಂಬ ಇಷ್ಟ ಆಗುವಂಥದ್ದು ಅಂದರೆ ಈ ಸಮಯ ಅರೌಂಡ್ 7 ಗಂಟೆಯಿಂದ ಶುರುವಾಗುತ್ತೆ. ಮೊದಲು ಪ್ರಹ್ಲಾದರಾಯರನ್ನ ಒಂದು ಪ್ರದಕ್ಷಿಣೆ ಹಾಕಿಸ್ಕೊಂಡು ಬರ್ತಾರೆ. ಇನ್ನೊಂದು ಅದೇ ಇದು ಮೂರ್ತಿನ ಬಂದ್ಬಿಟ್ಟು ಮೊದಲನೇದಾಗಿ ಆನೆ, ಬೆಳ್ಳಿ ಆನೆ ಅಂಬಾರಿ ಥರ ಮಾಡಿಸಿದ್ದಾರೆ, ಅದರಲ್ಲಿ ಒಂದು ಮೆರವಣಿಗೆ. ನಂತರ ಚಿನ್ನದ ತೇರಲ್ಲಿ ಒಂದು ಮೆರವಣಿಗೆ, ಬೆಳ್ಳಿ ತೇರಲ್ಲಿ ಒಂದು ಮೆರವಣಿಗೆ, ಹಾಗೆ ಮರದಲ್ಲಿ ಇನ್ನೊಂದು ಮೆರವಣಿಗೆ ಮಾಡ್ತಾರೆ. ನನಗಂತೂ ತುಂಬಾ ಇಷ್ಟ ಈ ಸೀನ್ ಮಾತ್ರ. ಸ್ನೇಹಿತರೆ, ನೆಕ್ಸ್ಟ್ ಡೇ 19ನೇ ತಾರೀಕು ಬೇಗ ಎದ್ದು ಫ್ರೆಶ್ ಅಪ್ ಆಗಿ ರಾಯರಿಗೆ ನಮಸ್ಕಾರ ಹಾಕೋಣ ಅಂತ ಹೊರಟಿದ್ದೀನಿ. ನೋಡ್ತಾ ಇರ್ಬೋದು, ರಥ ಬೀದಿಗಳಲ್ಲಿ ಇನ್ನೂ ಯಾವುದು ತೆಗ್ದಿಲ್ಲ. ಆಲ್ಮೋಸ್ಟ್ 7, 7:30 ಆಗಿದೆ ಅಷ್ಟೇ. ರಾಯರಿಗೆ ಇಷ್ಟೇ ನಮಸ್ಕಾರ ಹಾಕಬೇಕು ಅಷ್ಟೇ ನಮಸ್ಕಾರ ಹಾಕಬೇಕು ಅನ್ನೋದೇನಿಲ್ಲ, ದರ್ಶನ ಮಾಡ್ಕೊಳ್ಳಿ. ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ ರಾಯರ್ದು ಫೋಟೋಸು ಅದೆಲ್ಲ ಏನೂ ಅಲೌಡ್ ಇಲ್ಲ ಗರ್ಭಗುಡಿ ಒಳಗಡೆ. ನಾವು ಬಂದ್ಬಿಟ್ಟು 1000 ರೂಪಾಯಿದು ನಾವು ಟಿಕೆಟ್ ತಗೊಂಡು ಹೋಗಿದ್ವಿ. ಬೇಗನೆ ದರ್ಶನ ಆಯಿತು. ಆವತ್ತಿನ ದಿನ ನಮಸ್ಕಾರ ಹಾಕಿ ಊಟ ಮಾಡಿಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ. ಅಪ್ಪ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಈಗ ತುಂಗಾ ತೀರ್ಥದ ಹತ್ರ ಬಂದಿದ್ದೀವಿ. ಅಲ್ಲೂ ಕೆಲವೊಂದಷ್ಟು ಆ್ಯಕ್ಟಿವಿಟೀಸ್ ಇತ್ತು, ಕ್ಯಾಮಲ್ಲು, ಹಾರ್ಸ್ ರೈಡು, ಮತ್ತು ಕೆಲವೊಂದು ಗಿಣಿಶಾಸ್ತ್ರ, ಅವು ಇವು ಏನೇನೋ ಇದ್ವು. ನಾವು ಈ ಸತಿ ಪಂಚಮುಖಿ ಅದಕ್ಕೆಲ್ಲ ಹೋಗಲಿಲ್ಲ, ಪ್ರತಿ ಸತಿ ಹೋಗಿದ್ವಿ. ರಶ್ಶು ಕೂಡ ಸಿಕ್ಕಾಪಟ್ಟೆ ಇತ್ತು, ಬಿಸಿಲು ಕೂಡ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇತ್ತು ಸ್ನೇಹಿತರೆ. ಸೊ ಈ ಹಾರ್ಸ್ ರೈಡ್ಗೆ ಒಂದು 100 ರುಪೀಸೋ 50 ರುಪೀಸೋ ಏನೋ ಪೇ ಮಾಡಿ ಮಾಡಿದ್ದು. ಇದು ಗಿಳಿಗೂ ಅಷ್ಟೇ, ಜಸ್ಟ್ ಶಾಸ್ತ್ರ ಎಲ್ಲ ಏನೂ ಕೇಳೋಕ್ಕೋಗಿಲ್ಲ, ಜಸ್ಟ್ ಹಿಡ್ಕೊಂಡಿದ್ದು. ಅದು ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯನ್ಸು, ತುಂಬ ಭಯ ಇತ್ತು. ಅಲ್ಲಿದ್ದ ಹುಡುಗರೆಲ್ಲ ಏನೇನೋ ರೇಗಿಸ್ತಾ ಇದ್ರು ಅಲ್ಲೇ ಲೋಕಲ್ ಅವರು.
ಮೋಸ ಮಾಡಬೇಡ. ನೀನೇಮಂದ್ರೇನಪ್ಪ ಇಲ್ಲೇ ಮನ್ ಬಂದಲ್ಲಿ.
ತುಂಗಭದ್ರಾ ನದಿ ನೋಡ್ತಾ ಇರ್ಬೋದು, ಸೂರ್ಯ ಮುಳುಗ್ತಾ ಇದ್ದಾನೆ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತೆಪ್ಪ ರೈಡ್ ಕೂಡ ಇದೆ, ನೀವು ಬೇಕಿದ್ರೆ ಮಾಡ್ಬೋದು.
ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ.
ಸ್ನೇಹಿತರೆ, ನಿಮಗೆ ಸುತ್ತಮುತ್ತ ಮಂತ್ರಾಲಯ ಯಾವುದಾದ್ರೂ ದೇವಸ್ಥಾನಗಳು ಏನೇನಿದೆ ಅಂತ ನೋಡಬೇಕು ಅನ್ನೋಂಗಿದ್ರೆ ನನ್ನ ಪ್ರೀವಿಯಸ್ ಇಯರ್ದು ವೀಡಿಯೋಸ್ನ ಚೆಕ್ ಮಾಡಿ, ಅದರಲ್ಲಿ ಇದೆ. ಹಾಗೆ ಎಲ್ಲ ಮುಗಿಸ್ಕೊಂಡು 20ನೇ ತಾರೀಕು ಕೂಡ ದೇವ್ರ ದರ್ಶನ ಮಾಡಿಕೊಂಡು ಮಂತ್ರಾಲಯದಿಂದ ಹೊರಟು ನಾವು ಬೆಂಗಳೂರು ಕಡೆ ಬಂದ್ವಿ. ನೋಡ್ತಾ ಇರ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿರುವಂಥದ್ದು ಕರಿ ಸಾಯಿಲು, ಕಾಟನ್ನು ಮತ್ತು ರೈಸ್ಗೆ ತುಂಬಾ ಫೇಮಸ್ಸು. ಇಲ್ಲಿ ಕಾಟನ್ ಬೆಳೆದಿದ್ದಾರೆ, ನೋಡ್ತಾ ಇರ್ಬೋದು. ಆ ವೈಟ್ ಕಲರ್ ಏನು ಕಾಣಿಸ್ತಿದೆ ಅದೆಲ್ಲನೂ ಕಾಟನೇನೆ. ಇದು ಹೂವು, ಇದು ಕಾಟನ್ ಬರೋಕ್ಕೆ ಮುಂಚೆ ಹೂವು ಆಗತ್ತಲ್ಲ ಅದು. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು like, share and subscribe my channel. Thank you all for watching.
ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಕೆಲವೊಂದು ಕ್ವಿಕ್ಕಾಗಿ ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ, ಆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ಪಾಯಿಂಟ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಅರೌಂಡ್ 380 ಕಿಲೋಮೀಟರ್ಸ್ ಫ್ರಮ್ ಬ್ಯಾಂಗ್ಳೂರ್ ಆಗತ್ತೆ. ನೀವು ಮಂತ್ರಾಲಯಕ್ಕೆ ರೀಚ್ ಆಗೋಂಗಿದ್ರೆ ಟ್ರೈನ್ ಫೆಸಿಲಿಟಿ ಇದೆ, ಬಸ್ ಫೆಸಿಲಿಟಿ ಇದೆ. Bus is a very good option. ನಾವು ಹೋಗಿದ್ದು ಕಾರಲ್ಲಿ. ಅರೌಂಡ್ 7 to 8 hours journey ಆಗುತ್ತೆ. ಸೊ ಅದನ್ನು ಆಪ್ಟ್ ಮಾಡ್ಕೊಳ್ಬೋದು. ಉದ್ಯಾನ್ ಎಕ್ಸ್ಪ್ರೆಸ್ ಇದೆ, ವಂದೇ ಭಾರತ್ ಟ್ರೈನ್ಸ್ ಇದೆ. So any of the thing ನೀವು ಆಪ್ಟ್ ಮಾಡ್ಕೋಬೋದು. ಮತ್ತು ಸ್ಟೇಗೆ ಬರೋದಾದರೆ ನಾವು ಸುರೇಂದ್ರ ತೀರ್ಥ ವಸತಿ ವಿಶ್ರಾಂತಿ ನಿಲಯ, ಸುರೇಂದ್ರ ತೀರ್ಥ ವಿಶ್ರಾಂತಿ ನಿಲಯ ಅನ್ನೋ ಕಡೆ ರೂಮ್ನ ಬುಕ್ ಮಾಡಿದ್ವಿ. ಕೆಲವು ಪ್ರತಿ ಸತಿ ನಾವು ಬೇರೆ ಕಡೆ ಉಳ್ಕೊಳ್ತಾ ಇದ್ವಿ, ನಮ್ಗೆ ಅಲ್ಲಿ ಸಿಗಲಿಲ್ಲ. ಇಲ್ಲಿ ವೆರಿ ವೆರಿ ಬೇಸಿಕ್ಸು ಅಫೋರ್ಡಬಲ್ ರೇಂಜಲ್ಲಿ ರೂಮ್ಸ್ನ ಸಿಕ್ತು. ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ತುಂಬ ಅಫೋರ್ಡಬಲ್ ರೇಂಜಲ್ಲಿ ಸಿಕ್ತು. ಪಾರ್ಕಿಂಗ್ ಏರಿಯಾ ತುಂಬಾ ಚೆನ್ನಾಗಿದೆ. ಕೆಲವರು ಮಂತ್ರಾಲಯ ಅಂಗಳದಲ್ಲೇ ಮಲ್ಕೋತಾರೆ. ಬಟ್ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಮಕ್ಕಳು ಮತ್ತು ಏಜ್ ಪರ್ಸನ್ ಇದ್ದರೆ ಒಂದು ರೂಮ್ನ ನೀವು 2-3 ಅರೌಂಡ್ 1 ಮಂತ್ ಮುಂಚೆನೇ ನೀವು ಬುಕ್ ಮಾಡೋದು ಬೆಟರ. ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ಎನಿ ಟೈಮ್ ನೀವು ಹೋದ್ರೂ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡಿ. ಅಲ್ಲೇ ಲಾಕರ್ಸ್ಗಳು, ಫ್ರೆಶನ್ ಅಪ್ ಆಗೋಕ್ಕೆ ವಾಶ್ರೂಮ್ಸ್ ಎಲ್ಲ ಇರುತ್ತೆ, ಬಟ್ ಅದೆಷ್ಟು ನೀಟಾಗಿರುತ್ತೆ ನನಗೆ ಗೊತ್ತಿಲ್ಲ, ಯಾಕಂದರೆ ನಾವು ಯೂಸ್ ಮಾಡಿಲ್ಲ. ಮತ್ತು ಅಲ್ಲಿ ತುಂಗಾ ತೀರ್ಥದಲ್ಲಿ ಸ್ನಾನ ಕೂಡ ಮಾಡ್ಕೊಳ್ಬೋದು. ಲಾಕರ್ ಫೆಸಿಲಿಟೀಸು, ರೂಮ್ ಫೆಸಿಲಿಟೀಸ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಡ್ರೆಸ್ ಕೋಡಿಗೆ ಬರೋದಾದರೆ ಕಂಪಲ್ಸರಿ ಸಲ್ವಾರ್ಸ್ ಹಾಕ್ಕೊಳ್ಳೋಂಗಿದ್ರೆ ವಿತ್ ದುಪ್ಪಟ್ಟ, ಸ್ಯಾರೀಸು, ಮತ್ತು ಜೆಂಟ್ಸಿಗೆ ವಿದೌಟ್ ಬನಿಯನು ಪಂಚೆ is a compulsory. ಪಂಚೆ ಇಲ್ದಿರ ನಿಮ್ಮನ್ನು ಒಳಗಡೆ ಬಿಡೋದಿಲ್ಲ ದೇವ್ರ ದರ್ಶನಕ್ಕೆ. ದರ್ಶನಕ್ಕೆ ಬರೋದಾದರೆ ಏಕಾದಶಿ ದ್ವಾದಶಿ ನೀವು ನೋಡಿಕೊಂಡು ಹೋಗಿ. ಏಕಾದಶಿ ಯಾವುದೇ ಪೂಜೆ ಮತ್ತು ಊಟ ಇರೋದಿಲ್ಲ. ದ್ವಾದಶಿ ಕೂಡ ಅಷ್ಟೇ, ದ್ವಾದಶಿ ಇರುತ್ತೆ ಬಟ್ ತುಂಬಾ ಬೇಗ ಆಗುತ್ತೆ. ಅದರಲ್ಲಿ ಎರಡು ಕ್ಯಾಟಗರಿ ಇರುತ್ತೆ, ಬ್ರಾಹ್ಮಿನ್ಸ್ಗೆ ಸಪ್ರೇಟ್ ಊಟ ಇರುತ್ತೆ, ಮತ್ತು ನಾನ್ ಬ್ರಾಹ್ಮಿನ್ಸ್ಗೆ ಸಪ್ರೇಟ್ ಜಾಗದಲ್ಲಿ ಊಟ ಹಾಕ್ತಿರ್ತಾರೆ. ಮಧ್ಯಾಹ್ನ ಹಾಗೆ ರಾತ್ರಿ ಎರಡು ಟೈಮ್ ಕೂಡ ಊಟ ಸಿಗತ್ತೆ. ನೀವು ಬ್ರೇಕ್ಫಾಸ್ಟು ಮಾತ್ರ ಹೊರಗಡೆ ಆಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿ ಸುಮಾರು ಅಂಗಡಿಗಳಿದ್ದಾವೆ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿ ನಾವು ಅಲ್ಲೇ ಟ್ರೈ ಮಾಡಿದ್ದು. ಮತ್ತು ಇನ್ನೊಂದು ದೇವರ ದರ್ಶನಕ್ಕೆ ನಾವು 1000 ರುಪೀಸ್ ಟಿಕೆಟ್ ತೊಗೊಂಡ್ವಿ. ಏನೇ ಸೇವೆ ಬರ್ಸ್ಬೋದು ನೀವು, ಎನಿ ಸೇವೆ ಬರ್ಸ್ಬೋದು. 1000 ರೂಪಾಯಿ ತೊಗೊಂಡ್ರೆ ಡೈರೆಕ್ಟ್ ದರ್ಶನ, ಧರ್ಮ ದರ್ಶನ ಕೂಡ ಇರುತ್ತೆ ಸ್ನೇಹಿತರೆ. ವೀಕೆಂಡ್ಸು ಮತ್ತು ಈ ಪಬ್ಲಿಕ್ ಹಾಲಿಡೇಸು, ಲಾಂಗ್ ವೀಕೆಂಡ್ಸ್ ಏನಾದರೂ ಬಂದ್ಬಿಡ್ತು ಅಂದರೆ ನಿಮಗೆ ಹೊರಗಡೆಯಿಂದನೇ ಧರ್ಮ ದರ್ಶನ ಕ್ಯೂ ಇರುತ್ತೆ, ಬಿಸಿಲು ಕೂಡ ಸಿಕ್ಕಾಪಟ್ಟೆ ಇರುತ್ತೆ. ಸೊ ನೀವು ಯಾವುದಾದ್ರೂ ಒಂದು ಸೇವೆನ ಬರ್ಸಿ ಡೈರೆಕ್ಟ್ ಎಂಟ್ರಿ ತೊಗೊಂಡು ದರ್ಶನ ಮಾಡೋದು ಒಳ್ಳೆಯದು. ಈ ಉರುಳು ಸೇವೆ ಅಥವಾ ಹೆಜ್ಜೆ ನಮಸ್ಕಾರ ಹಾಕ್ತಿರಲ್ವ, ಅಂಥವ್ರು ಬೆಳಗ್ಗೆ ಬೇಗ ಹೋಗಿ, ಅಥವಾ ವೀಕ್ ಡೇಸು ವೀಕೆಂಡ್ನ ಆಪ್ಟ್ ಮಾಡ್ಕೋಬೇಡಿ, ವೀಕ್ ಡೇಸ್ನ ಆಪ್ಟ್ ಮಾಡ್ಕೊಳ್ಳಿ. ವೀಕೆಂಡ್ಸು ಲಾಂಗ್ ಪಬ್ಲಿಕ್ ಹಾಲಿಡೇಸ್ ನೀವು ಆಪ್ಟ್ ಮಾಡಿಕೊಂಡ್ರೆ ನಮಸ್ಕಾರ ಹಾಕ್ಲಿಕ್ಕೂ ಜಾಗ ಇರಲ್ಲ. ನನಗಿದು ಪ್ರತಿ ವರ್ಷ ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ, 3 ಇಯರ್ಸಿಂದ ನಂಗೆ ಇದೇ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ನಮಸ್ಕಾರ ಹಾಕಬೇಕು ಅಂದಾಗ ಆಗೋದೇ ಇಲ್ಲ. ಸೊ ಇವನ್ ಗುರುವಾರ ಕೂಡ ನೀವು ಪ್ರಿಫರ್ ಮಾಡಬೇಡಿ. ಗುರುವಾರ ಅಂತೂ ಕಾಲ್ ಕಾಲ್ಗೆ ಜನ ಸಿಗ್ತಾರೆ, ನಿಜವಾಗ್ಲೂ ನಮಸ್ಕಾರ ಹಾಕೋಕ್ಕಾಗಲ್ಲ. ಸೊ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನೀವು ಹೋಗಿ. ಸ್ಟೇ ಕೂಡ ರೀಸನಬಲ್ ಆಗಿರುತ್ತೆ. ಫುಡ್ಡು 2 ಟೈಮು ದೇವಸ್ಥಾನದಿಂದನೇ ಕೊಡ್ತಾರೆ. ಸೊ ಬ್ರಾಹ್ಮಿನ್ಸು ನಾನ್ ಬ್ರಾಹ್ಮಿನ್ಸು ಸಪ್ರೇಟ್ ಜಾಗ ಅಷ್ಟೇ, ಬಟ್ ಊಟ ಎಲ್ಲ ಒಂದೇ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಟ್ರಾನ್ಸ್ಪೋರ್ಟೇಷನು ಟ್ರೈನು ಇದೆ, ಬಸ್ ಇದೆ, ಹಾಗೆ ನಿಮ್ಮ ಓನ್ ವೆಹಿಕಲಲ್ಲಿ ಹೋಗ್ಬೋದು ಆಯಿತಾ. ಡ್ರೆಸ್ ಕೋಡ್ ಮಾತ್ರ ಮರಿಬೇಡಿ. ಅಲ್ಲಿ ಪಂಚೆ ವಿದೌಟ್ ಬನಿಯನು ಜೆಂಟ್ಸಿಗೆ, ನೀವು ಸಲ್ವಾರ್ಸ್ ಹಾಕ್ಕೊಂಡ್ರೆ ವಿತ್ ದುಪ್ಪಟ್ಟ ಅಥವಾ ಸ್ಯಾರೀಸ್ ಮೋಸ್ಟ್ಲಿ ರೆಕಮೆಂಡೆಡ್. ಇಷ್ಟು ಪಾಯಿಂಟ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿತ್ತು, ಶೇರ್ ಮಾಡಿದೆ. ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಆ ರಾಯರ ಆಶೀರ್ವಾದ ನಿಮ್ಮಲ್ಲೆಲ್ಲ ಸದಾ ಇರಲಿ. ಓಕೆನಾ? Thank you.